ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಫೆಬ್ರವರಿ 13. ಇತ್ತೀಚೆಗಷ್ಟೇ ಬಿಡುಗಡೆ ಆಗಿರುವ ಜಸ್ಟ್ ಪಾಸ್ ಎನ್ನುವ ಕನ್ನಡ ಚಲನಚಿತ್ರದಲ್ಲಿ ಬರುವಂತಹ ಸನ್ನಿವೇಶದಲ್ಲಿ ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಅವರು ಅಭಿನಯಿಸಿರುವಂತಹ ಬೇಡರ ಕಣ್ಣಪ್ಪ ಎಂಬುವ ಪದವನ್ನು ಕೀಳು ಭಾವನೆಯಿಂದ ತೋರಿಸಿರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ವಿ.ಪಿ. ಸುಶೀಲಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಎಂ.ಪುಟ್ಟರಾಜು, ಜಿಲ್ಲಾಧ್ಯಕ್ಷರಾದ ಆರ್.ವಿನೋದ್ ರವರುಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಪುರಭವನದ ಆವರಣದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ಮುಂದೆ ಜಮಾವಣೆಗೊಂಡ ಪ್ರತಿಭಟನಾಕಾರರು ಜಸ್ಟ್ ಪಾಸ್ ಚಿತ್ರದ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷರಾದ ವಿ.ಪಿ. ಸುಶೀಲಾ, ಜಿಲ್ಲಾಧ್ಯಕ್ಷರಾದ ಆರ್.ವಿನೋದ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ.ಪುಟ್ಟರಾಜು, ಭಾಗ್ಯಮ್ಮ, ಲತಾ ಮಾದೇಶ್ ರವರು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆಯಾದಂತಹ ಜಸ್ಟ್ ಪಾಸ್ ಎಂಬ ಕನ್ನಡ ಚಲನಚಿತ್ರದಲ್ಲಿ ಡಾಕ್ಟರ್ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರುವಂತಹ ಬೇಡರ ಕಣ್ಣಪ್ಪ ಎಂಬ ಹೆಸರನ್ನ ಬಳಕೆ ಮಾಡಿದ್ದಾರೆ, ಮತ್ತೆ ಅಸಭ್ಯವಾಗೆಲ್ಲ ಮಾತಾಡಿದ್ದಾರೆ. ಆ ರೀಲ್ಸ್ನ ತೆಗಿಬೇಕು ಇವರು. ಆ ಚಲನಚಿತ್ರದ ನಿರ್ಮಾಪಕರು ಮತ್ತೆ ಡೈರೆಕ್ಟರ್ಗಳು ದೊಡ್ಡ ಮನೆ ಕುಟುಂಬಕ್ಕೆ ಕ್ಷಮೆ ಕೇಳಬೇಕು, ಮತ್ತೆ ರಾಜ್ಯದ ಜನತೆಗೂ ಕೂಡ ಕ್ಷಮೆ ಕೇಳಬೇಕು. ಮತ್ತೆ ಈ ಯಾವುದೇ ಚಲನಚಿತ್ರ, ಕನ್ನಡ ಚಲನಚಿತ್ರನ ಕುಟುಂಬ ಸಮೇತ ಹೋಗಿ ನೋಡೋ ಹಾಗಿರ್ಬೇಕು. ಅದರಲ್ಲಿ ಇವರು ಏನೇನ ಅವ್ರಿಗಿಷ್ಟ ಬಂದಂಗೆ ಇದನ್ನ ಚಿತ್ರನ ಚಿತ್ರೀಕರಣ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ವತಿಯಿಂದ ಸಾಂಕೇತಿಕವಾಗಿ mysuru ನಗರದ ಪುರಭವನದ ಬಳಿ ಪ್ರತಿಭಟನೆಯನ್ನ ನಡೆಸಿ ಈ ಮೂಲಕ ನಾವು ಅವ್ರಿಗೆ ಒಂದು ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ಏನಂತಂದ್ರೆ, ಇಡೀ ರಾಜ್ಯಾದ್ಯಂತ ಇವತ್ತು ಸಂಜೆ ಒಳಗಡೆ ಅವರು ಡೈರೆಕ್ಟರ್ ನಿರ್ಮಾಪಕರು ಏನಿದ್ದಾರೆ ಅವರು ಬಂದು ಕ್ಷಮೆ ಕೇಳಲಿಲ್ಲ, ಆ ರೀಲ್ಸ್ ನ ಏನ್ ಅಸಭ್ಯವಾಗಿ ಮಾತಾಡಿದ್ದಾರೆ ಆ ರೀಲ್ಸ್ ನ ತೆಗಿಲಿಲ್ಲ ಅಂದ್ರೆ ಕರ್ನಾಟಕದ ರಾಜ್ಯಾದ್ಯಂತ ಜಸ್ಟ್ ಪಾಸ್ ಚಿತ್ರನ ನಾವು ಮುಂದುವರ್ಸೋದಿಕ್ಕೆ ಬಿಡಲ್ಲ. ಎಲ್ಲ ಚಲನಚಿತ್ರದ ಥಿಯೇಟರ್ ಬಳಿ ನಾವು ಪ್ರತಿಭಟನೆಗೆ ಕೂರ್ತೀವಿ. ಮತ್ತೆ ಅವ್ರಿಗೆ ನಾವು ಯಾವುದೇ ರೀತಿಯಿಂದನೂ ದೊಡ್ಡ ಮನೆ ಕುಟುಂಬಕ್ಕೆ ಅಗೌರವ ತೋರೋ ರೀತಿಯಲ್ಲಿ ಅವ್ರು ಮಾಡಿದ್ದಾರೆ, ಅದನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನ ನಡೆಸ್ತಾ ಇದೀವಿ ಸರ್. ನನ್ನ ಹೆಸರು VP Sushila ಅಂತ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ.
ಸರ್, ನನ್ನ ಹೆಸರು ಪುಟ್ಟರಾಜು ಅಂತೇಳಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕನ್ನಡ ಪರ ಕೆಲಸ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈ ಜಸ್ಟ್ ಪಾಸ್ ಅನ್ನೋ ಚಿತ್ರ ತುಂಬ ಒಂದು ಅಪ್ಪಾಜಿಯವರ ಕುಟುಂಬಕ್ಕೆ ಪ್ರಭಾವ ಬೀರುವಂಥ ಮಾತುಗಳನ್ನ ಆಡಿದ್ದಾರೆ. ಅಪ್ಪಾಜಿಯವರು ಅವರ ನಟನೆಗೆ ಏನು ಯಾರೂ ಬೆಲೆ ಕಟ್ಟಕ್ಕೆ ಸಾಧ್ಯವಿಲ್ಲ. ಇವತ್ತು ರಾಜ್ಯದಲ್ಲೆಲ್ಲ, ಇಡೀ INDIA ದಲ್ಲೂ ಕೂಡ ಅವ್ರಿಗೆ ಒಂದು ಬೆಲೆ ಇದೆ. ದೊಡ್ಡ ಮನೆ ಅಂದರೆ ಒಂದು ಗೌರವ ಇದೆ. ಮತ್ತು ನಮ್ಮ ಯಾಟ್ರಿಕ್ ಶಿವರಾಜ್ ಕುಮಾರ್ ಅವರು ಕೂಡ ಬಳಸ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೆ ಅವಮಾನ ಆಗಬಾರ್ದು. ಆ ರೀತಿ ಅವಮಾನ ಆಗೋ ರೀತಿಯಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಆ ಅವಹೇಳನಕಾರಿ ಒಂದು ಸೀನ್ನ ತೆಗಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೆ ಹಾಗೂ ವಾಣಿಜ್ಯ ಚಿತ್ರಮಂಡಳಿಗೆ ನಾನು ತಿಳಿಸೋಕ್ಕೆ ಇಷ್ಟಪಡ್ತಿದ್ದೀನಿ. ಹಾಗಾಗಿ ಕನ್ನಡ ಚಿತ್ರ ಬೆಳಿಬೇಕು, ಕನ್ನಡ ಚಿತ್ರ ಉಳಿಬೇಕು, ಕನ್ನಡಿಗರು ಬೆಳಿಬೇಕು, ಕನ್ನಡ ಚಿತ್ರನ ಮನಮಂದಿ ಜನ ನೋಡುವಂಥ ಚಿತ್ರನ ತೆಗಿಬೇಕು. ಈ ಥರ ಅಪ್ಪಾಜಿಯವರು ಒಳ್ಳೊಳ್ಳೆ ಚಿತ್ರ ಮಾಡೋದನ್ನ ಅವರು ಹೆಸರನ್ನ ಅವಹೇಳನಕಾರಿ ಮಾಡೋದು ತುಂಬ ಖಂಡನೀಯ ಅಂತ ನಾನು ಹೇಳ್ತಾ, ಮಾಧ್ಯಮ ಮಿತ್ರರಿಗೆ ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೂ ಕೂಡ, ನನ್ನ ಎಲ್ಲ ಅಕ್ಕ ತಂಗಿಯರು ಕೂಡ, ಅಣ್ಣ ತಮ್ಮಂದಿರಿಗೂ ಕೂಡ ಎಲ್ರಿಗೂ ನಾನು ಈ ಒಂದು ವಿಚಾರನ ತಿಳಿಸೋಕ್ಕೆ ರಾಜ್ಯದಂತ ಈ ವಿಚಾರನ ತಿಳಿಸ್ತಾ ಇದ್ದೀನಿ. ಮುಂದೆ ನಾಳೆ ದಿನ ಅವರು ಸೆನ್ಸರ್ನ ಕಟ್ ಮಾಡಿದೇನೆ ಫಿಲಮ್ನ ಓಡ್ಸೋಕೆ ಹೋದ್ರೆ ಎಲ್ಲ ಟ್ಯಾಕೀಸ್ಗಳೆಲ್ಲ ಕೂಡ ನಾವು ಬಂದ್ ಮಾಡೋಕ್ಕೆ ಕರೆ ಕೊಡ್ತೀವಿ.
ಚಲನಚಿತ್ರ ಕೇಳ್ತೀನಿ ಅಂದ್ರೆ ಯಾವುದನ್ನು ಏಳು ಕೀಳು ಏನ್ ಮಾಡೋದಂತ ಅವಶ್ಯಕತೆ ಇಲ್ಲ. ಏನಂದ್ರೆ ಇವಾಗ ಅವ್ರ ಕೀಳು ಇವ್ರ ಮೇಲೆ ಅಂತೇನಿಲ್ಲ. ದೊಡ್ಡ ಮನೆಯವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಅವಶ್ಯಕತೆನೇ ಇಲ್ಲ ಅವ್ರಿಗೆ. ದೊಡ್ಡ ಮನೆಯವ್ರು ಸೂಪರ್ ಯಾವತ್ತಿದ್ರು, ಸರಿನಾ? ದೊಡ್ಡ ಮನೆಯವ್ರು ಮಾತಾಡ್ಬೇಕಂದ್ರೆ, ದೊಡ್ಡವ್ರ ಮನೆಯವ್ರು ಮಾತಾಡ್ಬೇಕಂದ್ರೆ ಅವ್ರ ಬಗ್ಗೆ ಏನು ಮಾತಾಡಕ್ಕೆ ಅವಶ್ಯಕತೆನೇ ಇಲ್ಲ. ಅಂದ್ರೆ ಶಿವರಾಜ್ ಕುಮಾರ್ ಇರ್ಲಿ, ಪುನೀತ್ ರಾಜ್ಕುಮಾರ್ ಇರ್ಲಿ, ರಾಘವೇಂದ್ರ ರಾಜ್ಕುಮಾರ್ ಇರ್ಲಿ, ಅಪ್ಪಾಜಿ ಇರ್ಲಿ, ಯಾರ ಬಗ್ಗೆ ಏನ್ ಮಾತಾಡೋ ಅವಶ್ಯಕತೆ ಇಲ್ಲ. ಇವ್ರು ತೆಗ್ದು ಸೀನ್ ಮಾತಾಡ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ, ಸೀನ್ಗಳ ಏನಕ್ಕೆ ಮಾತಾಡ್ತಾರೆ? ಈಗ ಹೊಸ ಹೊಸ ಚಿತ್ರ ತೆಗಿಬೇಕಂದ್ರೆ ಅವ್ರ ಬಗ್ಗೆ ತಪ್ಪಾಗೆ ಮಾತಾಡ್ಬೇಕಾಗ ಹಂಗ್ ಮಾಡಿದಾರೆ ಅವರು. ಅಂದ್ರೆ ಅವ್ರಿಗೆ ಏನು ಸೀನ್ ಬೇರೆ ಸಿಕ್ಕಿಲ್ವೇನೋ, ಅದಕ್ಕೆ ಹಂಗ್ ಮಾಡಿದ್ದಾರೆ. ಅವ್ರು ಕಟ್ ಮಾಡಿ ಹಾಕ್ಲೇಬೇಕು, ಮಾಡ್ಲೇಬೇಕು. ಅದನ್ನ ಧಿಕ್ಕಾರಿಸ್ತೀನಿ ಅದಕ್ಕೋಸ್ಕರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.